ಗೃಹಲಕ್ಷ್ಮಿ ಹಣದ ನಿರೀಕ್ಷೆಯ ಕರ್ನಾಟಕ ಗೃಹಲಕ್ಷ್ಮಿಯರಿಗೆ ಇಲ್ಲಿದೆ ಬಿಗ್ ಅಪ್ಡೇಟ್. 3 ತಿಂಗಳ ಹಣ ಜಮೆಯಾಗದ ಸ್ಥಿತಿಯಿಂದ ಗೃಹಲಕ್ಷ್ಮಿಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬ್ಯಾಂಕ್ಗಳಿಗೆ ಅಲೆದಾಡುತ್ತಿರುವ ಮಹಿಳೆಯರು ಸರ್ಕಾರದ ವಿರುದ್ಧ ಪ್ರಶ್ನೆ ಎತ್ತಿದ್ದಾರೆ. 3 ತಿಂಗಳಿಂದ ಹಣ ಬಂದಿಲ್ಲ ಎಂಬ ಆಕ್ರೋಶ. ಸರ್ಕಾರದ ಪ್ರತಿಷ್ಠಿತ ಗ್ಯಾರಂಟಿ ಯೋಜನೆ ವಿಳಂಬ. ವಾರಕ್ಕೆ ಎರಡು ಬಾರಿ ಬ್ಯಾಂಕ್ಗೆ ಅಲೆದಾಡುವ ಗೃಹಲಕ್ಷ್ಮಿಯರು. 3 ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬಾರದ ಕಾರಣದಿಂದಾಗಿ ಕರ್ನಾಟಕದ ಹಲವಾರು ಗೃಹಲಕ್ಷ್ಮಿಯರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅನೇಕರು ದಿನವೂ ಬ್ಯಾಂಕ್ಗೆ ಹೋಗಿ ಬಂದರೂ ಹಣ ಜಮೆಯಾಗಿಲ್ಲ ಅನ್ನುವಂತಹ ಉತ್ತರವೇ ದೊರೆಯುತ್ತಿದೆ. ಈ ಪರಿಸ್ಥಿತಿಯು ಮಹಿಳೆಯರಲ್ಲಿ ಗೊಂದಲಕ್ಕೆ ಕಾರಣವಾಗಿದೆ. ಈ ಯೋಜನೆಗೆ ಸಂಬಂಧಿಸಿದಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿ ಸಾರಿಯೂ ಆದಷ್ಟು ಬೇಗನೆ ಹಣ ಹಾಕ್ತೀವಿ ಅನ್ನುತ್ತಿದ್ರು. ನಿಜವಾಗಿಯೂ ಹಣ ಯಾವಾಗ ಖಾತೆಗೆ ಜಮೆಯಾಗಲಿದೆ ಎಂಬುದರ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಕೆಲವು ಫಲಾನುಭವಿಗಳ ಅಸಹನೆ ಕೇಳಿದರೆ, ಹಣ ಬಂದಿದೆಯೋ ಏನೋ ಅಂತ ಸೋಮವಾರ, ಬುಧವಾರ, ಶುಕ್ರವಾರ ಹೀಗೆ ವಾರಕ್ಕೆ 3 ದಿನಗಳಲ್ಲಿ ಬ್ಯಾಂಕ್ಗೆ ಹೋಗ್ತೀವಿ ಅಂತಾರೆ. ಗೃಹಲಕ್ಷ್ಮಿ ಯೋಜನೆಯು 2023 ಜುಲೈನಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದ್ದು, ರಾಜ್ಯದ ಸುಮಾರು 1.25 ಕೋಟಿ ಗೃಹಿಣಿಯರು ಇದರಡಿ ಫಲಾನುಭವಿಗಳಾಗಿದ್ದಾರೆ. ಬಜೆಟ್ನಲ್ಲಿ ಮಾತ್ರ 28,608 ಕೋಟಿ ರೂಪಾಯಿ ಮೀಸಲಿರಿಸಲಾಯಿತು. ಆದರೆ ವಾಸ್ತವಿಕ ಜಮಾ ಆಗುವ ಬಗ್ಗೆ ಯಾವುದೇ ಸರಿಯಾದ ಮಾಹಿತಿ ಮಾತ್ರ ಸರ್ಕಾರದಿಂದ ಸದ್ಯ ಸಿಕ್ಕಿಲ್ಲ. ಹಣದ ನಿರೀಕ್ಷೆಯಲ್ಲಿ ಇರುವ ಕೆಲವು ಮಹಿಳೆಯರು ಹೇಳುವಂತೆ, ಈ ಹಣವನ್ನ ಮಕ್ಕಳು ಶಾಲೆ ಫೀಗೆ, ವೃದ್ಧರ ಮಾತ್ರೆ ಖರ್ಚಿಗೆ ಅಥವಾ ಮನೆಯ ದಿನಸಿ ಖರ್ಚಿಗೆ ಬಳಸಲಾಗುತ್ತಿತ್ತು. ಆದರೆ ಇದೀಗ ಯಾವುದೇ ಹಣ ಜಮೆ ಆಗದೇ ಇಲ್ಲದಿರುವುದರಿಂದ ಮಹಿಳೆಯರು ನಿರಾಸೆಯಲ್ಲಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯು ಕಾಂಗ್ರೆಸ್ ಪಕ್ಷದ ಪ್ರಮುಖ ಚುನಾವಣಾ ಗ್ಯಾರಂಟಿ ಯೋಜನೆಯಾಗಿದ್ದು, ಪ್ರತಿ ತಿಂಗಳು ರು 2000 ರೂಪಾಯಿ ಹಣ ಜಮೆ ಮಾಡುವ ಭರವಸೆ ನೀಡಲಾಗಿತ್ತು. ಆದರೆ ನಿರಂತರವಾದ ಹಣ ಬಾರದ ಸ್ಥಿತಿಯಿಂದ ಕಾಂಗ್ರೆಸ್ ಸರ್ಕಾರದ ನಂಬಿಕೆಗೆ ಧಕ್ಕೆಯಾಗುತ್ತಿದೆ. ಈ ವಿಚಾರವಾಗಿ ಹಲವಾರು ಗ್ರಾಮ ಪ್ರದೇಶಗಳಲ್ಲಿ ಮಹಿಳೆಯರು ಕೂಡ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತಿ ತಿಂಗಳು ನಿರೀಕ್ಷಿಸುವ ಹಣ ಬಾರದ ಕಾರಣ ಕೆಲವರು ಯೋಜನೆ ಕೇವಲ ಚುನಾವಣಾ ನಿಮಿತ್ತ ಘೋಷಿಸಿರಬೇಕು ಅಂತ ಸಹ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಸರ್ಕಾರವು ಆರ್ಥಿಕವಾಗಿ ಸಹಾಯ ಮಾಡೋದಕ್ಕೆ ಜಾರಿಗೆ ತಂದ ಯೋಜನೆಯೇ ಇದೀಗ ಮಹಿಳೆಯರಿಗೆ ಜಟಿಲತೆಯ ತೊಡಕಾಗುತ್ತಿದೆ.